Hi friends, welcome back to SSG creation. ಇವತ್ತು ಕೂಡ ಒಂದು ಹೊಸ ರೀತಿಯ ವಿದೌಟ್ ಕುಚ್ಚು ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ಬ್ರೈಡಲ್ ಅಂತ ಹೇಳ್ತಾರಂತಲ್ಲ, ಬಟ್ ಸಿಂಪಲ್ ಆದರೂ ಕೂಡ ಅದು ಲುಕ್ ಚೆನ್ನಾಗೇ ಕಾಣಿಸುತ್ತೆ. ಯಾರೆಲ್ಲ ಕುಚ್ಚು ಇಷ್ಟಪಡಲ್ವೋ ಖಂಡಿತವಾಗ್ಲೂ ಈ ಥರ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ಕಲರ್ ಬೀಡ್ಸ್ ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ಇರೋರು ಕೂಡ ಈ ಡಿಸೈನ್ನ ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಹಾಗೆ ಇದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ಫಸ್ಟು ನಾನು ನಿಮಗೆ ತೋರಿಸ್ಬಿಡ್ತೀನಿ. ಫಸ್ಟು ನೋಡಿ, ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಗ್ರೀನು ಮತ್ತು ಗೋಲ್ಡ್ ಇದೆ. ಸೊ ಒಂದೇ ಒಂಥರ ಸಿಂಗಲ್ ಕಲರ್ ಅಂತಲೇ ಹೇಳ್ಬೋದು. ಗೋಲ್ಡ್ ಇದೆ, ಬಟ್ ಅಲ್ಲಲ್ಲಿ ಫ್ಲವರ್ ಬಂದು ಲೈಟ್ ಬ್ಲೂ ಅಲ್ಲಿದೆ. ನಿಮಗೆ ಕ್ಯಾಮ್ರಾದಲ್ಲಿ ಡಾರ್ಕ್ ಕಾಣಿಸುತ್ತೆ, ಬಟ್ ಇದಕ್ಕೆ ಲೈಟ್ ಬ್ಲೂ ಕಲರ್ ಫ್ಲವರ್ಸ್ ಕೂಡ ಇದೆ. ಹಂಗಾಗಿ ನಾನು ಏನು ಮಾಡಿದ್ದೀನಿ ಅಂದರೆ ಇಲ್ಲಿ ಸೊ ಅವ್ರು ಮಾಡಿ ಸೆಲೆಕ್ಟ್ ಮಾಡ್ಕೊಂಡಿರೋಂಥದ್ದು ಬಂದು ಈ ಥರ ರಿಂಗ್ ಬೀಡ್ಸಿಂದ ಈ ಥರ ರೆಡಿ ಮಾಡಿಬಿಟ್ಟು ನೀವು ಅಟ್ಯಾಚ್ ಮಾಡಿಕೊಡಿ ಒಂದೊಂದು ಬೀಡ್ಸ್ ಇಟ್ಟು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಬಟ್ ಮೊನ್ನೆ ತಾನೇ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ದೆ ಈ ಥರ ಫ್ಲವರ್ ಬೀಡ್ಸು. ಒಂದು ಪೀಸಲ್ಲಿ ನೋಡಿ 8 ಪೀಸಸ್ ಬಂದಿದೆ ಕಲರಲ್ಲಿ, ಕೆಲವೊಂದು ಇನ್ನೂ ಸ್ವಲ್ಪ ಜಾಸ್ತಿನೇ ಬಂದಿದೆ. ಸೊ ನೋಡಿದ ತಕ್ಷಣ ಆರ್ಡರ್ ಮಾಡ್ಕೋಬೇಡಿ, ನೆಸೆಟ್ ಇದ್ದರೆ ಮಾತ್ರ ತರಿಸ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ತುಂಬ ಬೀಡ್ಸ್ ಬರುತ್ತೆ, ನಿಮಗೆ ಯೂಸ್ ಆಗಂಗಿದ್ರೆ ತರಿಸ್ಕೊಳ್ಳಿ, ಬೇಡ ಅನ್ನಲ್ಲ. ಬಟ್ ಯೂಸ್ ಆಗಲಿಲ್ಲ ಅಂತಂದರೆ ತರಿಸ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ಬಂದು 8 ಪೀಸಸ್ ಇತ್ತು. ಹಂಗಾಗಿ ಈ ಒಂದು ಸೀರೆಗೆ ಬ್ಲೂ ಕಲರ್ ಫ್ಲವರ್ ಇರೋದ್ರಿಂದ ಅಲ್ಲಲ್ಲೇ ಹಾಕೋಣ ಅಂತ ಹೇಳ್ಬಿಟ್ಟು ಈ ಥರ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈ ಥರ ನಾನು ರಿಂಗ್ ಬೀಡ್ಸಲ್ಲಿ ಸ್ಯಾರಿಯಲ್ಲಿರುವಂಥ ಗ್ರೀನ್ ಕಲರ್ ದಾರಲ್ಲಿ ಫಸ್ಟು ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲವನ್ನು ಜಸ್ಟ್ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ಹಿಡಿಯುತ್ತೋ ನನಗೂ ಕೂಡ ಗೊತ್ತಿಲ್ಲ, ಒಂದು ಮೆಜರ್ಮೆಂಟಿಗೆ ಹಾಕ್ತೀನಿ. ಹಂಗೇನಾದರೂ ಶಾರ್ಟೇಜ್ ಬಂತು ಅಂದರೆ ಇನ್ನು ಸ್ವಲ್ಪ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಜಸ್ಟ್ ಸ್ಯಾಂಪಲ್ ಆಗಿ ಇಷ್ಟು ಪೀಸ್ಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕಲರ್ ಹೋಗುತ್ತೆ ಕಲರ್ ಹೋಗುತ್ತೆ ಬೀಡ್ಸ್ ಅನ್ನೋಂಗಿದ್ರೆ ಈ ಥರ ರಿಂಗ್ ಬೀಡ್ಸಲ್ಲಿ ನಿಮ್ಮ ಸ್ಯಾರಿ ಮ್ಯಾಚಿಂಗ್ ಕಲರಲ್ಲಿ ಥ್ರೆಡ್ ವರ್ಕ್ ಮಾಡಿಕೊಂಡು ಒಂದು ರೀತಿ ಡಿಫ್ರೆಂಟಾಗಿ ನೀವು ಟ್ರೈ ಮಾಡ್ಬೋದು. ಸೊ ಇವತ್ತು ಹಾಕುವಂಥ ಡಿಸೈನ್ ಏನು ಇಷ್ಟ ಆದರೆ ಖಂಡಿತ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ, ಕುಚ್ಚಿಲ್ಲ ಏನಿಲ್ಲ, ಈಸಿಯಾಗಿ ಹಾಕೋಬೋದು. ಜಸ್ಟ್ ಈ ಥರ ರಿಂಗ್ ಬೀಡ್ಸಿಂದ ವರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಳ್ಳೋದು ಅಷ್ಟೇ. ಹಂಗಾಗಿ ಇದಕ್ಕೆ ನೋಡಿ ನಾನು ರೆಡಿ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ದಾರ ಬಂದು ನಾನು 8 ಎಳೆ ತೊಗೊಂಡಿದ್ದೀನಿ. ಯಾಕಂದರೆ ಜಸ್ಟ್ ನಾನು ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಲ್ವ, ಸ್ವಲ್ಪ ತಿಕ್ಕಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ದಾರ ಬಂದು 8 ಎಳೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ 6 ಎಳೆಯಲ್ಲಿ ಕೂಡ ನೀವು ರೆಡಿ ಮಾಡ್ಕೋಬೋದು. ಇದು ಹಾಕೋದಕ್ಕೆ 8 ಎಳೆ ವರ್ಕ್ ಮಾಡ್ಕೊಳ್ಳೋದಕ್ಕೆ, ಚೈನ್ ಹಾಕೋದಕ್ಕೆ ನಾನು 5 ಎಳೆ ದಾರನ ತೊಗೊಂಡಿದ್ದೀನಿ. ಹಾಗೆ ನೀಡಲ್ ನಂಬರ್ ಬಂದು ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ಬಂದು 9 ತೊಗೊಂಡಿದ್ದೀನಿ. 10 ಅಥವಾ 11 ಆದರೂ ಕೂಡ ನಡೆಯುತ್ತೆ. ಇದನ್ನೆಲ್ಲ ಮಾಡಿ ಫಿನಿಶಿಂಗ್ ಕೊಡಬೇಕಲ್ವ ಲುಕ್ಕು, ಸೊ ಇದ್ರಿದ್ರೆ ಮಾತ್ರನೇ ಅಲ್ವಾ ಅದು ಅಂಟೋದಾದದು. ಸೊ ಗಮ್ ಬಂದು ಇದು ತೊಗೊಂಡಿದ್ದೀನಿ. ಹಾಗೆ ಈ ಥರ ಗೋಲ್ಡ್ ಕಲರು ಬೀಡ್ಸು, ಹಾಗೆ ಈ ಥರ ನೋಡಿ ಲಾಸ್ಟ್ ಸ್ಮಾಲ್ ಸೈಜಲ್ಲಿ ಸಿಗುತ್ತೆ. ಇದೇ ಸ್ಮಾಲ್ ಸೈಜ್, ಇದಕ್ಕಿಂತ ಸ್ಮಾಲ್ ಸೈಜ್ ಬೀಡ್ಸ್ ಸಿಗಲ್ಲ. ಆ ಒಂದು ಸೈಜಲ್ಲಿ ಗೋಲ್ಡ್ ಕಲರು ಬೀಡ್ಸನ್ನ ತೊಗೊಂಡಿದ್ದೀನಿ.
ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಕೊಡುವಂಥ ಆ ಒಂದು ಲೈಕಿಂದ ನನ್ನ ಚಾನಲ್ ಅನ್ನೋದು ಇನ್ನೂ ಸ್ವಲ್ಪ ಜನಕ್ಕೆ ತಲುಪುತ್ತೆ. ಹಾಗೆ ನಿಮಗೆ ಶಾಪಿಂಗ್ ಇಂಟ್ರೆಸ್ಟ್ ಇದ್ದರೆ ಈ ಸ್ಕ್ರೀನ್ ಮೇಲೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ನೀವು ಶಾಪಿಂಗ್ ಮಾಡ್ಬೋದು. ಹಾಗೆ ಇನ್ನೊಂದು ಮಾತು, ಕೆಳಗಡೆ ವಾಯ್ಸ್ ಒಂದು ಬರುತ್ತೆ, ಅದನ್ನು ಕೊಡೋದನ್ನು ಮರಿಬೇಡಿ. ಫಸ್ಟ್ ನೋಡಿ, ಈ ರಿಂಗ್ ಬೀಡ್ಸ್ ಒಳಗಡೆ ದಾರನ ಹಾಕಿ ಒಂದು ನಾಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದು ನಾಟ್ ಕೂಡ ಹಾಕ್ಕೊತೀನಿ. ಎರಡು ಗಂಟನ್ನು ಹಾಕಿದ ಮೇಲೆ ದಾರನ ಈ ರೀತಿ ಸುತ್ತಕೊಂಡು ಇದನ್ನು ಸ್ವಲ್ಪ ಥ್ರೆಡನ್ನು ಇಟ್ಕೊಳ್ಳೋಣ. ಲಾಕ್ ಹಾಕಿದ ಮೇಲೆ ಆಮೇಲೆ ಅದನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಫಸ್ಟ್ ಲಾಕ್ ಹಾಕೋಕ್ಕೆ ಮುಂಚೆ ಕಟ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಹಿಂಗೆ ತೆಗಿಯೋ ಹೊತ್ನಾಗ ಅದನ್ನು ಗಟ್ಟು ಬಿಚ್ಚೋಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀಡಲ್ನ ರಿಂಗ್ ಬೀಡ್ಸ್ ಒಳಗಡೆ ಹಾಕಿ ದಾರನ ಈ ರೀತಿ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಈ ಥರ ಲಾಕನ್ನು ಹಾಕಿದ ಮೇಲೆ ಜಸ್ಟ್ ನಾನಿಲ್ಲಿ ಒಂದು ಚೈನ ಹಾಕ್ಕೊತಾ ಇದ್ದೀನಿ. ಒಂದು ಚೈನ ಹಾಕಿ ನೀಡಲ್ ಮೇಲೆ ಒಂದು ಬಾರಿ ದಾರ ಸುತ್ತಕೊಂಡು ಮತ್ತೆ ನೋಡಿ ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಈಗ ನೋಡಿ ನೀಡಲ್ ಮೇಲೆ ಮೂರು ಬಾರಿ ದಾರ ಇದೆಯಲ್ವ, ಈ ಮೂರು ದಾರನ ಒಟ್ಟಿಗೆ ಈ ರೀತಿ ಎಳ್ಕೊತೀನಿ. ಸೊ ಹಾಫ್ ಡಬಲ್ ಕ್ರೋಶನ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನೀಡಲ್ ಮೇಲೆ ಒಂದು ಬಾರಿ ದಾರನ ಸುತ್ತಕೊಂಡು ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಈಗ ನೀಡಲ್ ಮೇಲೆ ಇರುವಂಥ ಈ ಮೂರು ದಾರನ ಒಟ್ಟಿಗೆ ಈ ರೀತಿ ಎಳ್ಕೊಂಡ್ರೆ ಹಾಫ್ ಡಬಲ್ ಕ್ರೋಶೆ ಆಗುತ್ತೆ. ಸೊ ಈ ಥರ ಟೈಟಾಗಿ ಎಳ್ಕೊಂಡು ವರ್ಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಎರಡು ಹಾಫ್ ಡಬಲ್ ಕ್ರೋಶೆ ಹಾಕಿದ ಮೇಲೆ ಇಲ್ಲಿ ಎಕ್ಸ್ಟ್ರಾ ಗಂಟೆ ಏನಿದೆಯಲ್ಲ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಸೊ ಈ ಥರ ದಾರನ ಕಟ್ ಮಾಡ್ಕೊಂಡ್ಮೇಲೆ ನೋಡಿ ಮತ್ತೆ ನಾನು ಸೇಮ್ ನೀಡಲ್ ಮೇಲೆ ಒಂದು ಬರೀ ದಾರನ ಸುತ್ಕೊತಾ ಇದ್ದೀನಿ. ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಈ ಎಲ್ಲ ದಾರನ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಸೊ ಈ ಥರ ಹಾಫ್ ಡಬಲ್ ಕ್ರೋಶೆ ಈ ರಿಂಗ್ ಕವರ್ ಆಗೋವರೆಗೂ ನಾನು ಹಾಕ್ತೀನಿ. ಸೊ ಕೌಂಟ್ ಬೇಕಿದ್ದರೆ ಮಾಡ್ಕೊಳ್ಳಿ. ಕೌಂಟ್ ಬಂದು ನಾನು ಹೇಳ್ತೀನಿ ಎಷ್ಟು ಹಾಕಿದ್ದೀನಿ ಅಂತ. ಜಸ್ಟ್ ನೋಡಿ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಈ ಮೂರು ದಾರನ ಒಟ್ಟಿಗೆ ಈ ರೀತಿ ಹಾಕ್ಕೋಬೇಕು. ಸೊ ರಿಂಗು ಕ್ಲೋಸ್ ಆಗೋವರೆಗೆ ಹಾಫ್ ಡಬಲ್ ಕ್ರೋಶನ ಹಾಕ್ಕೊಳ್ಳಿ. ಆದಷ್ಟು ಸ್ವಲ್ಪ ಸರ್ಸ್ಕೊ ಅಂತ ನೀವು ಹಾಕ್ಕೊಳ್ಳಿ. ಮತ್ತು ಹಾಫ್ ಡಬಲ್ ಕ್ರೋಶೆ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಮತ್ತು ರಿಂಗ್ ಬೀಡ್ಸ್ ಒಳಗಡೆ ಹೋಗಿ ದಾರನ ತಂದು ಮತ್ತು half double crochet. So continue ಆಗಿ ರಿಂಗ್ ಕವರ್ ಆಗೋವರೆಗೂ ನೀವು ಹಾಫ್ ಡಬಲ್ ಕ್ರೋಶೆನೇ ವರ್ಕ್ ಮಾಡಬೇಕಾಗತ್ತೆ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ಕೊಳ್ಳೋಣ, ಮತ್ತು ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಳೋಣ. ನೋಡಿ ನೀಟಾಗಿ ರಿಂಗ್ ಅನ್ನೋದು ಕವರ್ ಆಗಿದೆ.
ಎಲ್ಲಿ ರಿಂಗ್ ಕಾಣಿಸ್ಲಾರ್ದಂಗೆ ನಾನು ಕವರ್ ಮಾಡಿದ್ದೀನಿ. ಸೊ ನಿಮ್ಗೆ ಎಲ್ಲಾದರೂ ಕಾಣಿಸ್ತಂದರೆ ಸ್ವಲ್ಪ ಈ ರೀತಿ ಜರ್ಸ್ಕೊಂಡು ಜರ್ಸ್ಕೊಂಡು ಮತ್ತೆ ವರ್ಕನ್ನು ಕಂಟಿನ್ಯೂ ಮಾಡ್ಕೊಳ್ಳಿ, ಸ್ವಲ್ಪ ಕಾಣಲಾರ್ದಂಗೆ. ಟೋಟಲಾಗಿ ಎಷ್ಟು ಹಿಡ್ದಿದೆ ಅಂದರೆ 14 ಹಾಫ್ ಡಬಲ್ ಕ್ರೋಶನ ಹಾಕಿದ್ದೀನಿ ಈ ಒಂದು ರಿಂಗ್ ಬೀಡ್ಸ್ ಒಳಗಡೆ. ನೀವು ಇನ್ನೂ ಜರ್ಸ್ಕೊಂಡು ಹಾಕಿದಷ್ಟು ಇನ್ನೂ ಹಿಡಿಯುತ್ತೆ. ಜಸ್ಟ್ ಈ ಥರ ಕ್ಲೋಸ್ ಆದರೆ ಸಾಕು ರಿಂಗ್ ಬೀಡ್ಸು, ಜಾಸ್ತಿ ವರ್ಕು ಬೇಡ. ಸಿಂಪಲ್ಲಾಗಿ ಕೇಳಿದೋಸ್ಕರ ಈ ಥರ ಹಾಕಿದ್ದೀನಿ. ಸ್ವಲ್ಪ ಹೆವಿಯಾಗಿ ಬೇಕು ಅಂದರೆ ನೀವು ಡಬಲ್ ಕ್ರೋಶೆ ಹಾಕ್ಕೊಂಡು ಕೂಡ ಸ್ವಲ್ಪ ಥ್ರೆಡ್ ಕಾಣಂಗೆ ಹಾಕ್ಕೊಳ್ಬೋದು. ಸೊ ಈ ಥರ ರಿಂಗ್ ಫುಲ್ ಕವರ್ ಹಾಕಿದ ಮೇಲೆ, ಅಂದರೆ 14 ಹಾಫ್ ಡಬಲ್ ಕ್ರೋಶೆ ಹಾಕಿದ ಮೇಲೆ ಸ್ಟಾರ್ಟಿಂಗಲ್ಲಿ ಏನು ಹಾಕಿರ್ತೀವಲ್ವ ಇಲ್ಲಿ ಹಾಫ್ ಡಬಲ್ ಕ್ರೋಶೆ, ಆ ಒಂದು ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ಈ ರೀತಿ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೊಂಬಿಡೋಣ. ಈ ಥರ ಲಾಕನ್ನು ಹಾಕಿದ ಮೇಲೆ ನೋಡಿ ಜಸ್ಟ್ ಒಂದು ಚೈನ ಹಾಕ್ಕೊತಾ ಇದ್ದೀನಿ. ಒಂದು ಚೈನ್ ಹಾಕಿ ಈ ರಿಂಗ್ ಬೀಡ್ಸನ್ನ ರಿವರ್ಸಲ್ಲಿ ಈ ರೀತಿ ತಿರ್ಸ್ಕೊಂಬಿಟ್ಟು ಮತ್ತೆ ಇದನ್ನು ಒಂದು ಚೈನ್ ಹಾಕಿ ದಾರನ ಕಟ್ ಮಾಡ್ಕೊಳ್ಳೋಣ. ಈ ಥರ ದಾರನ ಕಟ್ ಮಾಡಿಕೊಂಡು ಈ ಥರ ಥ್ರೆಡನ್ನು ಎಳ್ಕೊಂಡ್ಮೇಲೆ ಇದನ್ನು ಸ್ವಲ್ಪ ಟೈಟಾಗಿ ಈ ಥರ ಎಳ್ಕೊಂಡ್ರೆ ಒಂದು ನಾಟ್ ಅನ್ನೋದು ಟೈಟಾಗಿ ಕುಂತ್ಕೊಳ್ಳುತ್ತೆ. ಈ ರೀತಿ ರೆಡಿ ಮಾಡಿದ ಮೇಲೆ ಬ್ಯಾಕ್ ಸೈಡಲ್ಲಿ ಗಮ್ ಪೇಸ್ಟ್ ಮಾಡೋಣ. ಈಗ ಸ್ವಲ್ಪ ವೈಟ್ ಗಮ್ ಆದರೆ ಡೈ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಇದು ಸ್ವಲ್ಪ ಲಿಕ್ವಿಡ್ ಥರ ಇದೆ, ಬೇಗನೆ ಡ್ರೈ ಆಗಿಬಿಡುತ್ತೆ ಅಂತ ಏನು ಟೈಮ್ ತೊಗೊಳ್ಳಲ್ಲ ಇದು. ಸೊ ಈ ರೀತಿ ಗಮ್ಮನ್ನು ಹಾಕಿದ ಮೇಲೆ ಸ್ವಲ್ಪ ಒಣಗಿದ ಮೇಲೆ ನೋಡಿ ಎಕ್ಸ್ಟ್ರಾ ಥ್ರೆಡ್ ಏನಿದೆಯಲ್ವ ಮೇಲೆ, ಅದನ್ನು ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಈ ಥರ ಬೆಂಡ್ ಮಾಡಿಕೊಂಡ್ರೆ ಆ ಒಂದು ಇದಕ್ಕೆ ಅದು ಕವರಾಗಿ ಕುಂತ್ಕೊಳ್ಳುತ್ತೆ. ಸೊ ಇದೇ ಥರ ಬಿಟ್ಬಿಡಿ ಗಮ್ಮಚ್ಚಿ ಸ್ವಲ್ಪ ಡ್ರೈ ಆದಮೇಲೆ ಈ ಎಕ್ಸ್ಟ್ರಾ ಥ್ರೆಡ್ ಏನಿದೆಯಲ್ವ ಕಟ್ ಮಾಡ್ಕೊಂಬಿಟ್ರೆ ಫಿನಿಶಿಂಗ್ ಬಂದು ಈ ಥರ ಬರುತ್ತೆ ನೋಡಿ. ಈ ರೀತಿ ಎಲ್ಲವನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪ ಒಣಗಿದ ಮೇಲೇ ಕಟ್ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಂಬಿಟ್ರೆ ನೀಟಾಗಿ ಈ ಥರ ಕುಂತ್ಕೊಂಡ್ಬಿಡುತ್ತೆ. ನಿಮಗೆ ಏನು ಬಿಚ್ಚೋಗುತ್ತೆ ಮತ್ತು ಎಳೆ ಕಿತ್ತಿ ಬರುತ್ತೆ ಅನ್ನೋ ಚಾನ್ಸ್ ಇರೋದಿಲ್ಲ. ಬಟ್ ಯಾಕಂದರೆ ಗಮ್ ಸ್ವಲ್ಪ ಸ್ಟ್ರಾಂಗಾಗೇ ಇದೆ. ಸೊ ಈ ರೀತಿ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ರೆಡಿ ಮಾಡ್ಕೋಬೇಕು. ನಾನು ಬಂದು ಜಸ್ಟ್ ಈ ಥರ ಮಾಡ್ಕೊಂಡಿದ್ದೀನಿ, ಇನ್ನೂ ಕೌಂಟ್ ಮಾಡಿಲ್ಲ ನಾನು. ಮತ್ತು ಸಾಲ್ಟೇಜ್ ಏನಾದರೂ ಬಂತು ಅಂದರೆ ಇನ್ನು ಸ್ವಲ್ಪ ನಾನು ರೆಡಿ ಮಾಡ್ಕೊತೀನಿ. ಈಗ ಸ್ಯಾರಿಗೆ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನೋಡೋಣ. ಈಗ ಸೀರೆಗೆ ಅಟ್ಯಾಚ್ ಮಾಡೋದಕ್ಕೆ ನೋಡಿ ಫಸ್ಟು ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ತೀವಲ್ವ, ಆ ಥರ ಫಸ್ಟು ಲಾಕನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಚೈನಿಗೆ ಬಂದು ನೋಡಿ 5 ಎಳೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ 6 ಎಳೆ ತೊಗೊಳ್ಳೋಂದ್ರೆ ತೊಗೊಳ್ಳಿ, ಸ್ವಲ್ಪ ಕಾಣಿಸ್ಲಿ ಥ್ರೆಡ್ಡು ಅನ್ನೋಂಗಿದ್ರೆ. ಬಟ್ ನಾನು ಬಂದು 5 ಎಳೆ ಮಾತ್ರ ತೊಗೊಂಡಿದ್ದೀನಿ. ಸೊ ಈ ಥರ 2 ಲಾಕನ್ನು ಹಾಕಿದ ಮೇಲೆ ಈಗ ಚೈನ್ಸನ್ನ ಹಾಕೊಳ್ಳೋಣ. ಫಸ್ಟು ಈ ಥರ ಲಾಕನ್ನು ಹಾಕಿದ ಮೇಲೆ 1 ಚೈನ್ 2 ಚೈನ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಇದು ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಅಲ್ಲಿಗೆ ಫಸ್ಟು ಲಾಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ಟಾರ್ಟಿಂಗಲ್ಲೇ ರಿಂಗ್ ಬೀಡ್ಸ್ನ ಹಾಕಿಬಿಡ್ತಾ ಇದ್ದೀನಿ ನಾನು, ಯಾಕಂದರೆ ಸ್ಮಾಲ್ ಸೈಜಲ್ಲಿ ರೆಡಿ ಮಾಡ್ಕೊಂಡಿರೋದ್ರಿಂದ ಸ್ಟಾರ್ಟಿಂಗ್ಗೆ ಒಂದು ರಿಂಗ್ ಬೀಡ್ಸನ್ನ ಹಾಕಿಬಿಡ್ತೀನಿ. ಸೊ ಈ ಥರ 2 ಚೈನ್ ಹಾಕಿ ಲಾಕನ್ನು ಹಾಕಿದ ಮೇಲೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಒಂದು ಗೋಲ್ಡ್ ಕಲರ್ ಬೀಡ್ಸನ್ನು ಫಸ್ಟು ಈ ಥರ ದಾರದೊಳಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತು ಹೀಗೆ ನೆಕ್ಸ್ಟ್ ನಾವು ರಿಂಗ್ ಬೀಡ್ಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀವಲ್ವ, ಇಲ್ಲಿ ನಾವು ಗಮ್ ಪೇಸ್ಟ್ ಮಾಡಿದ್ದೀವಿ ನೋಡಿ, ಅಲ್ಲೇ ಆದಷ್ಟು ಪಕ್ಕದಲ್ಲೇ ಹೋಲ್ ಕಾಣಿಸ್ತಿರುತ್ತೆ ನಿಮಗೆ. ಸೊ ಅದರಲ್ಲಿ ನೀಡಲ್ನ ಹಾಕಿ ಮತ್ತು ಈ ಥರ ಬ್ಯಾಕ್ ಸೈಡಿಂದ ಥ್ರೆಡನ್ನು ಎಳ್ಕೊಳ್ಳೋಣ. ಈ ಥರ ಥ್ರೆಡನ್ನು ಎಳ್ಕೊಂಡು ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಬೀಡ್ಸ್ ಹಾಕಿದ್ದೀವಲ್ವ, ಮತ್ತು ರಿವರ್ಸ್ ಕಡೆಯಿಂದ ನೀಡಲ್ನ ಹಾಕಿ ಮತ್ತು ಈ ದಾರವನ್ನು ನಿಧಾನವಾಗಿ ಈ ರೀತಿ ರಿವರ್ಸಲ್ಲಿ ತಗೋಬೇಕಾಗತ್ತೆ. ನೋಡಿ, ಈ ಥರ ರಿವರ್ಸಲ್ಲಿ ದಾರನ ತೆಗೆದ ಮೇಲೆ ಮತ್ತೆ ಇಲ್ಲಿ ಪಕ್ಕಕ್ಕೆ ಲಾಕ್ ಮಾಡ್ಕೊಳ್ಳೋಣ. ಸೊ ಈ ಥರ ಲಾಕನ್ನು ಹಾಕಿದ ಮೇಲೆ ಮತ್ತೀಗ 1 2 ಚೈನ್ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಈ 2 ಚೈನು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು 1 2 ಚೈನ್, ಮತ್ತು ಈ 2 ಚೈನ್ ಎಲ್ಲಿ ರೀಚ್ ಆಗುತ್ತೆ ಅಲ್ಲಿಗೆ ಲಾಕ್, ಮತ್ತು 2 ಚೈನ್, ಮತ್ತು ಲಾಕ್. ಇಲ್ಲಿ ನೋಡಿ ನಾನು ಗ್ಯಾಪ್ ಎಷ್ಟು ಕೊಟ್ಟಿದ್ದೀನಿ ಅಂದರೆ 1 2 3 4 5 6 6 ಬರೀ ಚೈನ್ಗಳನ್ನ ಹಾಕಿದ್ದೆ. ಅಂದರೆ 2 2 ಚೈನು 6 ಟೈಮ್ ಹಾಕ್ಕೊಂಡು ನೆಕ್ಸ್ಟ್ ಒಂದು ರಿಂಗ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬೀಡ್ಸ್ ಹಾಕಿರೋದ್ರಿಂದ ಸ್ಟ್ರೇಟಾಗಿ ಕೂಡುತ್ತೆ. ಸ್ವಲ್ಪ ನಿಮಗೆ ಲೂಸಾಗಿ ಹ್ಯಾಂಗ್ ಆಗ್ತಾ ಇರಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಸ್ಮಾಲ್ ಬೀಡ್ಸ್ ಹಾಕಿ ಆಮೇಲೆ ಬಿಗ್ ಬೀಡನ್ನ ಹಾಕಿ ಇನ್ನು ಸ್ವಲ್ಪ ಲೆಂತಿಯಾಗಿ ಬರುತ್ತೆ ನಿಮಗೆ. ಶೇಕ್ ಅಂದರೆ ಸ್ವಲ್ಪ ಇವಾಗ್ತಾ ಅಲ್ಲಾಡ್ತಾ ಇರುತ್ತೆ ಬೀಡ್ಸು ಆ ಥರ. ಇಲ್ಲ ಬೇಡ ನಮಗೆ ಬೇಡ ಸ್ಟ್ರೇಟಾಗಿರಲಿ ಅನ್ನೋಂಗಿದ್ರೆ ಈ ಥರ ಹಾಕಿ. ಬಟ್ ಇದಕ್ಕೆ ಅವ್ರು ತೋರಿಸಿರೋಂಥ ಡಿಸೈನ್ಗೆ ಇದು ಒಂದೇ ಬೀಡ್ಸ್ ಇತ್ತು, ಹಂಗಾಗಿ ನಾನು ಒಂದೇ ಹಾಕಿದ್ದೀನಿ. ಸೊ ನಿಮಗೆ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಬೇಕಿದ್ದರೆ ಒಂದು ಬೀಡ್ಸನ್ನು ಹಾಕೋಬೋದು. ಇಲ್ಲಿ 6 ಚೈನ್ಗಳು ಹಾಕಿದ ಮೇಲೆ ಸೇಮ್ ಥ್ರೆಡನ್ನು ಮೇಲೆ ಮಾಡ್ಕೋಬೇಕು. ಮತ್ತು ಸೇಮ್ ಗೋಲ್ಡ್ ಕಲರ್ ಬೀಡ್ಸ್ನ ತೊಗೊತಾ ಇದ್ದೀನಿ. ಸೊ ಗೋಲ್ಡ್ ಕಲರ್ ಬೀಡ್ಸ್ನ ತೊಗೊಂಬಿಟ್ಟು ಫಸ್ಟು ಬೀಡ್ಸನ್ನ ಹಾಕ್ಕೊಳ್ಳೋಣ. ಬೇಕಿದ್ದರೆ ನೀವು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅಂದರೆ ಕ್ರಿಸ್ಟಲ್ ಬೀಡ್ಸ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ, ಆ ಥರ ಡಿಸೈನ್ ಬೀಡ್ಸಲ್ಲಿ ಕೂಡ ನೀವು ಹಾಕ್ಕೋಬೋದು. ಮತ್ತು ನೋಡಿ ಸೇಮ್ ಮತ್ತು ರಿಂಗ್ ಬೀಡ್ಸ್ ತೊಗೊಂಡಿದ್ದೀನಿ. ಇದರೊಳಗಡೆ ಥ್ರೆಡನ್ನು ಹಾಕಿ ಬ್ಯಾಕ್ ಸೈಡಲ್ಲಿ ಈ ಥರ ಎಳ್ಕೊಂಡು ಎಲ್ಲಾದರೂ ಸ್ವಲ್ಪ ಸ್ಟ್ರಕ್ ಆದರೆ ಆಯಿತು, ಮತ್ತೆ ಹೋಗುತ್ತೆ. ಈ ಥರ ಎಳ್ಕೊಳ್ಳೋಣ. ಈ ಥರ ದಾರನ ಎಳ್ಕೊಂಡು ಮತ್ತೆ ಸ್ವಲ್ಪ ಈ ರೀತಿ ಮೇಲೆ ಮಾಡಿ ಮತ್ತು ರಿವರ್ಸಲ್ಲಿ ನೀಡಲ್ನ ಹಾಕಿ ಮತ್ತು ಈ ದಾರವನ್ನು ಇದಕ್ಕೆ ತುದಿ ಏನಿರುತ್ತಲ್ವ ಇದಕ್ಕೆ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಟೈಟಾಗಿ ಇಟ್ಕೊಂಡಿರಿ. ಕೈಯಲ್ಲಿರುವಂಥ ಎಡಗಡೆ ಸೈಡಲ್ಲಿರುವಂಥದ್ದು ಸ್ವಲ್ಪ ಈ ರೀತಿ ಪಾಸ್ ಆದಮೇಲೆ ಅದು ನಿಧಾನಕ್ಕೆ ಸ್ಲೋ ಆಗಿ ಬಿಡ್ತಾಯಿರಿ. ಇದು ಆರಾಮಾಗಿ ಇದರ ಒಳಗಡೆ ಪಾಸ್ ಆಗುತ್ತೆ.
ಲೂಸಾಗಿ ಬಿಟ್ಬಿಟ್ರೆ ಸ್ವಲ್ಪ ನಿಮ್ಗೆ ಎಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಷ್ಟೇ. ಸ್ವಲ್ಪ ಟೈಟಾಗಿ ಹಿಡ್ಕೊಂಡು ಎಳ್ಕೊಂಡ್ರೆ ಆರಾಮಾಗಿ ಬಂದುಬಿಡುತ್ತೆ. ಇಷ್ಟು ತೊಂದರೆ ಆಗುತ್ತೆ ನಮಗೆ ಹಾಕೋಂಗಿದ್ರೆ. ಅಂದರೆ ಫಸ್ಟ್ ಹೇಳಿದ್ನಲ್ಲ ಇನ್ನೊಂದು ಫಸ್ಟ್ ವೀಡಿಯೋದಲ್ಲಿ, ನಿಮಗೆ ಚೈನ್ ಹಾಕ್ಕೊಂಡು ಬೇಕಿದ್ರೆ ಆಮೇಲೆ ಕಾಟನ್ ಥ್ರೆಡ್ಡಿಂದ ಕೂಡ ನೀವು ಅಟ್ಯಾಚ್ ಮಾಡ್ಕೋಬೋದು ಅಂತ, ಆ ಥರ ಕೂಡ ನೀವು ಮಾಡ್ಕೋಬೋದು. ಬಟ್ ಎಕ್ಸ್ಟ್ರಾ ಇನ್ನೊಂದು ಕೆಲಸ ಏನಕ್ಕೆ ಅಂತಂದರೆ, ಈ ಥರ ಚೈನ್ ಹಾಕಿ ಹಾಕ್ಕೊಳ್ಳೋದ್ರಿಂದ ಮೆಜರ್ಮೆಂಟ್ ಕೂಡ ಸಿಕ್ಕಂಗೆ ಆಗುತ್ತೆ. ಹಾಗೆ ಒಂದೇ ಕೆಲಸದಲ್ಲಿ ಎರಡು ಕೆಲಸನೂ ಆಗೋಗ್ಬಿಡುತ್ತೆ. ಮತ್ತು ಎಕ್ಸ್ಟ್ರಾ ಕಾಟನ್ ಥ್ರೆಡ್ ತೊಗೊಳ್ಳೋದು, ಅಟ್ಯಾಚ್ ಮಾಡ್ಕೋ ಕೆಲಸ ಇರೋದಿಲ್ಲ, ಓಕೆನಾ. ಅಕಸ್ಮಾತ್ ನಿಮ್ಗೆ ಈ ಥರ ಬರುತ್ತೆ ಅನ್ನೋಂಗಿದ್ರೆ, ಬಟ್ ಬರಲಾರ್ದವ್ರಿಗೆ ಕಾಟನ್ ಥ್ರೆಡ್ಡಿಂದ ಅಟ್ಯಾಚ್ ಮಾಡ್ಕೊಂಬಿಡಿ. ನಿಮ್ಗೆ ಯಾವ ಥರ ಈಸಿ ಅನಿಸುತ್ತೋ ಆ ಥರ ಟ್ರೈ ಮಾಡ್ಬೋದು. ಓಕೆ, ಸೊ ಮತ್ತೆ ಈಗ ನಾನು ಮತ್ತೆ ಗ್ಯಾಪ್ ಸೇಮು 6 ಚೈನ್ಗಳನ್ನ ಗ್ಯಾಪ್ ಕೊಡ್ತಾ ಇದ್ದರೆ 2 2 ಚೈನ್ಗಳನ್ನ 6 ಬಾರಿ ಹಾಕ್ತಾ ಇದ್ದೀನಿ. 6 ಬಾರಿ ಹಾಕ್ಬಿಟ್ಟು ಮತ್ತೆ ಇದೇ ಬೀಡ್ಸನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ನಾನು 3 ರಿಂಗ್ ಬೀಡ್ಸ್ಗಳನ್ನ ಹಾಕಿದ್ದೀನಿ. ಈಗ ಬಂದು ನೆಕ್ಸ್ಟು ಸೇಮ್ ಮತ್ತೆ 6 ಚೈನ್ ಗ್ಯಾಪ್ ಕೊಟ್ಟಿದ್ದೀನಿ. 3 ಈ ಥರ ರಿಂಗ್ ಬೀಡ್ಸ್ ಎಲ್ಲ ರೆಡಿ ಮಾಡಿ ಹಾಕ್ಕೊಂಡ್ಮೇಲೆ ಈ ಥರ ಒಂದು ಬೀಡ್ಸನ್ನು ಹಾಕ್ತಾ ಇದ್ದೀನಿ. ಇದು ಬಂದು ನನ್ನ ಹತ್ರ ಕಡಿಮೆ ಇರೋದ್ರಿಂದ ನಾನು 3 ರಿಂಗ್ ಬೀಡ್ಸನ್ನು ಹಾಕಿ ಒಂದು ಈ ಫ್ಲವರ್ ಬೀಡ್ಸ್ ಅನ್ನೋದು ಹಾಕ್ತಾ ಇದ್ದೀನಿ. ನಿಮಗೇನಾದರೂ ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದರೆ ನೀವು ತರಿಸ್ಕೊಂಬಿಟ್ಟು ಹಾಕ್ಕೋಬೋದು. ಸೊ ಫಸ್ಟು ನೀಡಲ್ಗೆ ಈ ಥರ ಹಾಕ್ಬಿಟ್ಟು ಇದನ್ನು ಯಾವುದೇ ಒಂದು ಸ್ಟಾರ್ಟಿಂಗಲ್ಲಿ ಬೀಡ್ಸ್ ಬೇಡ, ಫಸ್ಟು ಇದನ್ನು ಪೋಣಿಸ್ಕೊಳ್ಬಿಡೋಣ. ಈ ಥರ ಹಾಕಿದ ಮೇಲೆ ನೋಡಿ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡ್ಕೋಬೇಕು, ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಯಾಕಂದರೆ ಅದು ನಾವು ರಿವರ್ಸಲ್ಲಿ ತೆಗಿಬೇಕಲ್ವ, ಇಷ್ಟು ಲೆಂತ್ ಇರಲಿ, ಆಮೇಲೆ ಸರಿ ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಈ ಥರ ಒಂದು ಫ್ಲವರ್ ಬೀಡ್ಸನ್ನು ಹಾಕಿದ ಮೇಲೆ ನೋಡಿ ಇಷ್ಟು. ಈಗ ಒಂದು small size gold colour beads, ಒಂದು ರೀತಿ ಶುಗರ್ ಬೀಡ್ಸ್ ಅಂತ ಚಿಕ್ಕದಾಗಿರುತ್ತಲ್ಲ ಅಷ್ಟಿದೆ. ಸೊ ಮತ್ತೆ ಇದನ್ನು ರಿವರ್ಸಲ್ಲೇ ತೊಗೋಬೇಕಾಗತ್ತೆ. ನೀಡಲ್ಲಿ ಇದು ಸ್ವಲ್ಪ ತೊಂದರೆ ಆಯಿತು ಅಂದರೆ ನೀವು 14 ನಂಬರ್ ನೀಡಲ್ನ ಕೂಡ ನೀವು ತೊಗೋಬೋದು. ಬಟ್ ಇದರಲ್ಲೇ ಟ್ರೈ ಮಾಡ್ತಾಯಿದ್ದೀನಿ, ಬರಲಿಲ್ಲ ಅಂದರೆ ನಾನು ಕೂಡ 14 ನಂಬರ್ ನೀಡಲ್ನ ತೊಗೊತೀನಿ. ಸೊ ನಿಧಾನವಾಗಿ ಈ ಥರ ಪಾಸ್ ಮಾಡ್ಕೊಳ್ಳಿ, ಬರುತ್ತೆ. ಸದ್ಯಕ್ಕೆ ಬಂತು ಪುಣ್ಯ. ಸೊ ಈ ಥರ ಮತ್ತೆ ಟೈಟಾಗಿ ಉಳಿದಿರುವಂಥ ಎಕ್ಸ್ಟ್ರಾ ದಾರ ಏನಿದೆಯಲ್ಲ ಸ್ವಲ್ಪ ಈ ರೀತಿ ಎಳ್ಕೊಳ್ಳಿ. ಇಲ್ಲಿಂದ ಎಳ್ಕೊಂಡು ಹಾಗೆ ಸ್ವಲ್ಪ ಇದು ಮಾಡ್ಕೊಂಡು ತೀರಿಸ್ಕೊಂಡ್ರೆ ಆ ಒಂದು ಪ್ಲೇಸ್ಗೆ ಥ್ರೆಡ್ ಅನ್ನೋದು ನೀಟಾಗಿ ಕುಂತ್ಕೊಳ್ಳುತ್ತೆ. ಆಮೇಲೆ ಪಲ್ಲುಗೆ ಒಂದು ಸತಿ ಲಾಕ್ ಮಾಡ್ಕೊಂಬಿಡೋಣ. ಈ ಥರ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸೇಮ್ ಚೈನ್ ಗ್ಯಾಪ್ ಕೊಟ್ಟು ಮತ್ತೆ ನಾನು ರಿಂಗ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಮತ್ತೆ ಚೈನ್ಸನ್ನು ಹಾಕ್ಕೊಳ್ಳೋಣ. 2 ಚೈನ್ ಹಾಕಿ 2 ಚೈನ್ ಎಲ್ಲಿ ರೀಚ್ ಆಗುತ್ತೆ ಅಲ್ಲಿಗೆ ಲಾಕ್. ಒಂದಿಷ್ಟು ಹಾಕಿಬಿಟ್ಟು ನಾನು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಈ ರೀತಿಯಾಗಿ ಹಾಕಿದ್ದೀನಿ. ಮಣಿ ಹಾಕೋದು ತೋರಿಸಲಿಲ್ಲ ನಾನು, ಇದು ಸಿಂಗಲ್ಲಾಗಿ ಹಾಕಿದೆ, ಬಟ್ ಲುಕ್ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಯಾಕಂದರೆ ಎಲ್ಲ ರಿಂಗ್ ಬೀಡ್ಸ್ಗೆ ಈ ಥರ ಬೀಡ್ಸ್ ಹಾಕಿರೋದ್ರಿಂದ ಅದು ಬೀಡ್ಸ್ ಹಾಕ್ಲಾರ್ದಂಗೆ ಹಾಕಿದ್ದದಕ್ಕೆ ಸ್ವಲ್ಪ ಪ್ಲೇನ್ ಅನಿಸ್ತು. ಹಾಗಾಗಿ ಮತ್ತೆ ಬಿಚ್ಚಿಬಿಟ್ಟು ಸೇಮ್ ಇದಕ್ಕೇನು ಯಾವ ಮೆಥಡಲ್ಲಿ ಹಾಕಿದ್ದೀನೋ ಅದೇ ಮೆಥಡಲ್ಲಿ ಈ ಥರ ಮಣಿ ಅನ್ನೋದು ಪೋಣಿಸ್ಕೊಂಡಿದ್ದೀನಿ. ನಾನು ಬಂದು 3 ರಿಂಗ್ ಬೀಡ್ಸನ್ನು ಹಾಕಿಬಿಟ್ಟು ಮಿಡ್ಲಲ್ಲಿ ಈ ಒಂದು ಕಲರಲ್ಲಿ ಹಾಕ್ತಾ ಇದ್ದೀನಿ. ಸೊ ಸ್ಯಾರಿ ಫುಲ್ಲಾಗಿ ಇದೇ ರೀತಿಯಾಗಿ ಹಾಕಿಬಿಟ್ಟು ಫೈನಲ್ ಆಗಿ ಲುಕ್ಕು ಯಾವ ಥರ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಕುಚ್ಚು ಕಟ್ಕೊಂಡು ಬೋರ್ ಆಗಿದ್ದರೆ, ಕಲರ್ ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ಇದ್ದರೆ ಸೊ ಈ ಥರ ಒಂದ್ಸತಿ ಟ್ರೈ ಮಾಡಿ, ನಿಮ್ಮ ಸೀರೆಗೆ ನೀವು ಆರಾಮಾಗಿ ಹಾಕೋಬೋದು. ಇದಕ್ಕಿಂತ ಇನ್ನೊಂದು ಏನಪ್ಪ ಅಂತಂದರೆ, ಈ ಥರ ಫ್ಯಾನ್ಸಿ ಸೀರೆಗೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅವ್ರು ತೋರಿಸಿರೋಂಥ ಫೋಟೋ ಫ್ಯಾನ್ಸಿ ಸೀರೆಗೆ ಇತ್ತು. ಬಟ್ ಇವತ್ತು ಅವರು ಸೇಮ್ ಪಟ್ಟು ಸೀರೆಗೇ ಹಾಕಿಸ್ಕೊಂಡಿದ್ದಾರೆ. ಸೊ ಎಲ್ಲ ಒಂದೇ ಕಸ್ಟಮರ್ ಸೀರೆ ಆಗುತ್ತೆ. ಮೊನ್ನೆ ಹಾಕಿರೋದು ಇದು ಕೂಡ ಎಲ್ಲ. ಹಾಗೆ ಮೊನ್ನೆ ಏನು ರಿವರ್ಸೆಲ್ಲ ಹಾಕಿದ್ನಲ್ಲ, ಅದು ಕೂಡ ಎಲ್ಲ ಒಂದೇ ಅವರೇ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಡಿಸೈನ್ ಇವತ್ತು ಅವ್ರ ಸೀರೆಗೆ ಹಾಕಿ ತೋರಿಸಿದ್ದೀನಿ ನಿಮಗೂ ಕೂಡ. ಸೊ ಇದು ಖಂಡಿತವಾಗ್ಲೂ ಇಷ್ಟ ಆದರೆ ಒಂದ್ಸತೆ ಟ್ರೈ ಮಾಡಿ. ಇದು ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ ನಾನು. ಹಾಕಿಬಿಟ್ಟು ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ಯಾರಿ ಫುಲ್ಲಾಗಿ ಎಲ್ಲವನ್ನು ಅಟ್ಯಾಚ್ ಮಾಡಿದ ಮೇಲೆ ಫೈನಲ್ ಆಗಿ ಲುಕ್ ಬಂದು ನೋಡಿ ಈ ಥರ ಬಂದಿದೆ. 3 ಬೀಡ್ಸ್ ರಿಂಗ್ ಬೀಡ್ಸ್ ಹತ್ರದಲ್ಲಿ ಒಂದು ಬೀಡ್ಸನ್ನ ಹಾಕಿದ್ದೀನಿ. ಜಸ್ಟ್ ಇನ್ನೂ 8 ಪೀಸಸಲ್ಲಿ 2 ಪೀಸಸ್ ಉಳ್ಕೊಂಡಿದೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ನಾನು 2 ಬೀಡ್ಸ್ ಗ್ಯಾಪ್ ಕೊಟ್ಟು ಆ ಬೀಡ್ಸನ್ನು ಹಾಕಿದರೆ ಇನ್ನೂ ಸ್ವಲ್ಪ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ನಾನು ಈ ಥರ ದೂರದಲ್ಲಿ ಹಾಕಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಒಂದು ರಿಂಗ್ ಬೀಡ್ಸು ಒಂದು ಫ್ಲವರ್ ಬೀಡ್ಸ್ನ ಹಾಕಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಲರ್ ಹೋಗೋ ಬೀಡ್ಸ್ ಪ್ರಾಬ್ಲಮ್ ಇತ್ತು ಅಂದರೆ ಈ ಥರ ಟ್ರೈ ಮಾಡಿ ಅಂತ ಹೇಳಿದ್ರು. ಮೇಲೆ ಗೋಲ್ಡ್ ಕಲರ್ ಬೀಡ್ಸ್ ಹಾಕಿದ್ದಾರಪ್ಪ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಇದು ಬಂದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತ ಏನು ಶೇಡ್ ಆಗೋದಿಲ್ಲ. ತುಂಬ ದಿನದಿಂದ ಬಳಸ್ತಾ ಇದ್ದೀನಿ ಈ ಬೀಡ್ಸು, ಆ ಥರ ಏನು ಕಂಪ್ಲೇಂಟ್ ಏನಿಲ್ಲ. ಈಗ ರೀಸೆಂಟಾಗಿ ತುಂಬ ವೆರೈಟಿ ಬೀಡ್ಸ್ ಸಿಗ್ತಾ ಇದೆಯಲ್ವ ರಿಚ್ ಕಲರಲ್ಲಿ. ಸೊ ಆ ಥರ ತಂದ್ರೇ ಸ್ವಲ್ಪ ಡಲ್ ಆಗುವಂಥ ಚಾನ್ಸಸ್ ಇದೆ. ಎಲ್ಲ ಬೀಡ್ಸ್ ಕಲರ್ ಹೋಗುತ್ತೆ ಅಂತಲ್ಲ, ಕೆಲವೊಂದು ಮಾತ್ರ ಹೋಗುತ್ತೆ. ಹಾಗಾಗಿ ಇದಕ್ಕೆ ನಾನು ಗೋಲ್ಡ್ ಕಲರೇ ಬೀಡ್ಸನ್ನೇ ಹಾಕಿದ್ದೀನಿ. ಸೊ ನಿಮಗೇನಾದರೂ ಕ್ರಿಸ್ಟಲ್ ಬೀಡ್ಸ್ ಬೇಕಿದ್ದರೆ ಕ್ರಿಸ್ಟಲ್ ಬೀಡ್ಸ್ ಕೂಡ ಹಾಕಿ ಈ ಥರ ನೀವು ಹಾಕೋಬೋದು. ಸೊ ಫೈನಲ್ ಲುಕ್ಕು ನೋಡಿ ಈ ಥರ ಬರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿದೆ. ಇವತ್ತು ಕೂಡ ಅಷ್ಟೇ ನಾನು ಗ್ರ್ಯಾಂಡಾಗಿರುವಂಥ ಬಾರ್ಡರ್ ಸೀರೆಗೇ ಹಾಕಿದ್ದೀನಿ. ಸೊ ನೀವು ನೋಡ್ಬೋದು ಲುಕ್ ಯಾವ ಥರ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ನಾರ್ಮಲಾಗಿ ಎಲ್ಲ ಡಿಸೈನ್ ಹಾಕ್ಕೊಂಡು ಬೋರ್ ಆಗಿದ್ರೆ ಖಂಡಿತವಾಗ್ಲೂ ಈ ಥರ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಸೊ ಫೈನಲ್ ಲುಕ್ಕು ನೋಡಿ ಈ ಥರ ಇದೆ. ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ 400ರಿಂದ 450ವರೆಗೂ ಚಾರ್ಜನ್ನು ಮಾಡ್ಕೋಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ ಫ್ರೆಂಡ್ಸ್. ಹಾಗೆ ನಿಮ್ಮ ಕಸ್ಟಮರ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸನ್ನು ನೀವು ತೊಗೊಳ್ಳಿ. ಸೊ ಫೈನಲ್ ಲುಕ್ಕು ಈ ಥರ ಇದೆ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.